ಡಾಕ್ಟರ್ ಶಾಂತಿಲತಾ ಅವರು, the Hidai ಫೌಂಡೇಶನ್ನಿಂದ ಡಾಕ್ಟರ್ ಮಿಸ್ಟರ್ ಹಕೀಮ್ ಅವರು, ಮತ್ತು ಇದರ ಕಾರ್ಯಕರ್ತರಾದಂಥ ಈ ಒಂದು ಸಮಾರಂಭಕ್ಕೆ ಮುತುವರ್ಜಿ ವಹಿಸಿದಂಥ ನಮ್ಮ ಡಾಕ್ಟರ್ ಇಮ್ರಾನ್ ಪಾಷಾ ಅವರು, ದಂತ ವೈದ್ಯಕೀಯ ಮಹಾವಿದ್ಯಾಲಯ ಯೆನೆಪೋಯ ಡೆಂಟಲ್ ಕಾಲೇಜಿನ ಡೀನ್ ಆದಂಥ ಡಾಕ್ಟರ್ ಶ್ಯಾಮ್ ಎಸ್ ಭಟ್ ಅವರು, ನಾನು ಪ್ರಿನ್ಸಿಪಲ್ ಆಫ್ ಯೆನೆಪೋಯ ಡೆಂಟಲ್ ಕಾಲೇಜ್. ಈ ಒಂದು ಸಮಾರಂಭಕ್ಕೆ, ಈ ಪ್ರೆಸ್ ರಿಲೀಸಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ಒಂದು ಪ್ರೆಸ್ ರಿಲೀಸು ಯಾಕೆ ನಮಗೆ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಯೆನೆಪೋಯ ದಂತ ಕಾಲೇಜು 1992ರಲ್ಲಿ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೆ ನಾವು ಜನಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ಯಾವ ಒಂದು ಟ್ರೀಟ್ಮೆಂಟ್ಗೂ ಕೂಡ ಚಾರ್ಜ್ ಮಾಡದೆ ನಾವು ಇಷ್ಟು ದಿವಸವರೆಗೆ ಮಾಡ್ತಾ ಇದ್ದೇವೆ. 2005ರಲ್ಲಿ ನಾವು ದೇರ್ಲಕಟ್ಟೆಗೆ ಶಿಫ್ಟ್ ಆಗಿದ್ದೇವೆ ಮಂಗಳೂರಿನಿಂದ. ಅಲ್ಲಿನಿಂದ ನಾವು ನಮ್ಮ ಚೇರ್ಮನ್ ಯಾರು ನಮ್ಮ ಉಪ ಕುಲಪತಿಗಳ ಪ್ರಕಾರ ನಮ್ಮ ಡೆಂಟಲ್ ದಂತ ಸೇವೆಯನ್ನು ಡೋರ್ ವೈಸ್ ಯಾರು ಪೇಷಂಟಿನ ಮನೆಯ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ through our peripheral centers. We have 11 peripheral centers. 11 peripheral centre ದಂತ ವೈದ್ಯಕೀಯ ಮಹಾ ಕಾಲೇಜಿಂದ ನಡೀತಾ ಇದೆ ಲಾಸ್ಟ್ 14 ವರ್ಷಗಳಿಂದ. ಅದಕ್ಕಿಂತ ಮೊದಲು ನಮ್ಮದು 10 ಸೆಂಟರ್ಗಳಿತ್ತು, ಈಗ 14 ಸೆಂಟರ್ ಆಗಿದೆ. ಈಗ ನಮ್ಮ 11 ಸೆಂಟರಿಗೆ ಈ ಒಂದು ಸೆಂಟರ್ ಒಂದು ಹೊಸ ವಿಶೇಷವಾಗಿ ಆಗಿ ಸೇರ್ಪಡೆಯಾಗಿದೆ. ಮಿಸ್ಟರ್ ಹಕೀಮ್ ಅವರ ಒಂದು ಸಹಭಾಗಿತ್ವ, ನಮ್ಮ ಕಾಲೇಜಿನಲ್ಲಿ 2000 ಇಸ್ವಿಯಲ್ಲಿ ಪಾಸಾದಂಥ ದಂತ ವೈದ್ಯಕೀಯ ಸ್ಟೂಡೆಂಟ್ಸ್ ಅವರ ಒಂದು ಹಣದ ಸಲಕರಣೆ ಕೊಟ್ಟು ಈ ಒಂದು ಸೆಂಟರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದು ದಂತ ವೈದ್ಯಕೀಯ ಚೇರುಗಳು, ಉಪಕರಣಗಳು, ಅದಕ್ಕೆ ಬೇಕಾಗುವಂಥ ಎಲ್ಲ ಸಾಮಾನುಗಳನ್ನು ನಮ್ಮ ಈ 2000ದ ಬ್ಯಾಚ್ ಏನು ಹೇಳ್ತೇವೆ, ಮಿಲಿನಿಯಂ ಬ್ಯಾಚ್ ಅಂತ ಕರಿತೇವೆ ನಾವು, ಆ ಬ್ಯಾಚಿನ ಸ್ಟೂಡೆಂಟ್ಸು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಹಣವನ್ನು ಸಂಗ್ರಹಿಸಿ ಅದಕ್ಕೆ ಕೊಟ್ಟಿದ್ದಾರೆ. ಸೊ ಈ ಎಲ್ಲ ಸಲಕರಣೆಯನ್ನು ಕೊಟ್ಟಂಥ ಅವರಿಗೆ ನಾನು ಕೃತಜ್ಞತೆಯನ್ನು ಭಾವಿಸುತ್ತೇನೆ. ಅವರು ತಮ್ಮ ಒಂದು ಸಾರ್ಥಕವಾಗಿ ಮುಗಿಸಿದಂತಹ ಪ್ರೋಗ್ರಾಮ್ ನಮ್ಮ ಕಾಲೇಜಿನಲ್ಲಿ ಅದಕ್ಕೆ ಸರಿಯಾಗಿ ಒಂದು ಸ್ಪಂದಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನು ನಾನು ಸ್ವಾಗತವನ್ನು ಬಯಸುತ್ತೇನೆ ಮತ್ತು ಅಭಿನಂದನೆಗಳು.
ಈ ಒಂದು ಕಾರ್ಯಕ್ರಮವನ್ನು ನಾವು ಹೇಗೆ ಹಂಚಿಕೊಳ್ತಾ ಇದ್ದೇವೆ ಅಂತ ಹೇಳಿದರೆ, ಎಲ್ಲ ಉಪಕರಣಗಳನ್ನು ಕೊಟ್ಟು ಕೂಡ ನಮ್ಮ ಸೈಡಿನಿಂದ, ನಮ್ಮ ಕಾಲೇಜಿನ ವತಿಯಿಂದ ಒಂದು ಸ್ಟಾಫನ್ನು ಅಲ್ಲಿಗೆ ಕಳಿಸಿ ಪ್ರತಿ ವಾರದಲ್ಲಿ ಒಂದು ದಿವಸ ರೋಗಿಗಳ ಆರೈಕೆ, ದಂತವೈದ್ಯಕೀಯ ಆರೈಕೆಗಳನ್ನು ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದನ್ನು ನಮ್ಮ ಇಮ್ರಾನ್ ಪಾಷಾ ಅವರು ಮುತುವರ್ಜಿಯಾಗಿ ಮುಂದುವರಿಸಿಕೊಂಡು ಹೋಗುವ ಭರವಸೆಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಜನಪರ ಕಾಳಜಿಯನ್ನು ನೀವು ಎಲ್ಲ ಒಂದು ಜನಸಂಖ್ಯೆಗೆ, ಎಲ್ಲ ಕಮ್ಯುನಿಟಿಗೂ ಸ್ಪ್ರೆಡ್ ಮಾಡಿ ಅವರೆಲ್ಲರಿಗೂ ಯೂಸ್ ಮಾಡುವಂಥ ವ್ಯವಸ್ಥೆಗಳು ಆಗಬೇಕು ಅನ್ನುವಂಥದ್ದು ಈ ಪ್ರೆಸ್ ರಿಲೀಸಿನ ಉದ್ದೇಶ. ತಮಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮವನ್ನು ನಾವು ಈಗ ಮಾಡ್ತಾ ಇದ್ದೇವೆ. ಅದು ಕಾವಲ್ಕಟ್ಟೆಯಲ್ಲಿ ನಾಳೆ ಓಪನ್ ಆಗುವಂಥ ಈ ಪರ್ಟಿಕ್ಯುಲರ್ ಹೊಸ ಸೆಂಟರ್ ನಮ್ಮದು, ನಮ್ಮ ದಂತ ವೈದ್ಯಕೀಯ ಕಾಲೇಜಿನ ಹೊಸ ಸೆಂಟರ್. ಈ ಸೆಂಟರಿಗೆ ತಮ್ಮೆಲ್ಲರ ಸಹಭಾಗಿತ್ವವನ್ನು ನಾನು ಕೋರ್ತೇನೆ. ನಾಳೆ ಮಧ್ಯಾಹ್ನ 4:30ಕ್ಕೆ ನಮ್ಮ ಈ ಶಾಸಕರಾದಂಥ ಮತ್ತು ನಮ್ಮ ಸ್ಪೀಕರ್ ಆದಂಥ ನಮ್ಮ ಖಾದರ್ ಸಾಹೇಬರು ಬರ್ತಾರೆ. ಮತ್ತು ಅವರ ಜೊತೆಗೆ ಈ ರಮನಾಥ್ ರೈಯಾರ್ ಅವರು ಕೂಡ ನಮಗೆ ಸ್ಪಂದಿಸಿ ಬರ್ತೇನೆ ಅಂತ ಹೇಳಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಆದಷ್ಟು ಪ್ರಚಾರ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಬರಬೇಕು. ಇದು ದಂತ ವೈದ್ಯಕೀಯ ಕಾಲೇಜು, ಪಬ್ಲಿಕ್ ಹೆಲ್ತ್ ಡಿಪಾರ್ಟ್ಮೆಂಟ್, ನಮ್ಮ ದಂತ ವೈದ್ಯಕೀಯ ಕಾಲೇಜ್ ಯೆನೆಪೋಯದ್ದು ಮತ್ತು ಹಿದಾಯಿ ಫೌಂಡೇಶನ್ ಸಹಭಾಗಿತ್ವದಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮ. ಇದಕ್ಕೆ ಪೋಷಕರಾಗಿ ನಮ್ಮ 2000 ಬ್ಯಾಚಿನ ಸ್ಟೂಡೆಂಟ್ಸು ಹಣವನ್ನು ಕೊಟ್ಟಿರುತ್ತಾರೆ. ಹಾಗಾಗಿ ನಾನು ನಮ್ಮೆಲ್ಲರಿಗೂ ಇದೊಂದು ಆದರದ ಸ್ವಾಗತವನ್ನು ಬಯಸ್ತೇನೆ. Thank you.
ನಮ್ಮೊಟ್ಟಿಗೆ ಇಲ್ಲಿ ಇರುವಂಥ ಡಾಕ್ಟರ್ ಅಬ್ದುಲ್ ಮುಬಿನ್, ಡಾಕ್ಟರ್ ಮುತ್ತಲತ್, ಡಾಕ್ಟರ್ ಶಾಂತಿಲತಾ ಹಾಗೂ ಡಾಕ್ಟರ್ ಇಮ್ರಾನ್ ಪಾಷಾ ಹಾಗೂ ಹಕೀಮ್ ಹಿದಾಯ ಫೌಂಡೇಶನ್ ಹಾಗೂ ನಮ್ಮ ಎಲ್ಲ ಮಾಧ್ಯಮದ ಪ್ರತಿನಿಧಿಗಳಿಗೆ ನನ್ನ ನಮಸ್ಕಾರಗಳು. ಈಗ ಡಾಕ್ಟರ್ ಚಾತ್ರ ಅವರು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ತಿಳಿಸಿದ್ದಾರೆ ನಿಮಗೆ. ನನ್ನ ಒಂದೇ ವಿನಂತಿ, ನೀವು ಈ ಜರ್ನಲಿಸ್ಟ್ ಅಂದರೆ ನೀವೆಲ್ಲರೂ ಇದರ ಹೆಚ್ಚು ಪ್ರಚಾರ ಮಾಡಿ, ನಮ್ಮ ಸಂಸ್ಥೆಗೆ ಬೇಕಾದಂಥ ಸಪೋರ್ಟ್ ಕೊಡಿ. ಈ ಕವಲಕಟ್ಟೆಯಲ್ಲಿ ಶುರುವಾಗುವಂಥ ಈ ದಂತ ಚಿಕಿತ್ಸಾಲಯವು ಹೆಚ್ಚು ಬೆಳೆಯಲಿ ಹಾಗೂ ಅದರ ಉಪಯೋಗ ಎಲ್ಲರಿಗೂ ಆಗಲಿ ಅಂತ ಕೇಳಿಕೊಳ್ತಾ ಇದ್ದೇನೆ. ಅಲ್ಲಿ ಆಗುವ ಚೆಕಪ್ ಅಲ್ಲಿ ಮಾಡ್ತಾರೆ ನಮ್ಮ ಹಾಸ್ಪಿಟ್ಲಿಂದ ಹೋದ ಡಾಕ್ಟರ್ಗಳು. ಹಾಗೆ ಅಲ್ಲಿಂದ ಆಗದನ್ನು ನಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದ್ರೆ ಅಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಈ ವ್ಯವಸ್ಥೆ ಎಲ್ಲ ಸೆಂಟ್ರಿಗೂ ನಮ್ಮ ಕಡೆಯಿಂದ ಇದೆ. ಹಾಗೆ ಇದನ್ನು ಮುಂದುವರಿಸಿ, ನಿಮ್ಮ ಸಹಾಯ ಅತ್ಯಗತ್ಯ. ಎಲ್ಲರೂ ಬನ್ನಿ, ಆಗಮಿಸಿ, ನಮ್ಮ ಸಂಸ್ಥೆಯ ಮತ್ತು ಹಾಗೂ ನಾವು ಮಾಡುವ ಕಾರ್ಯಕ್ರಮಕ್ಕೆ ಸಪೋರ್ಟ್ ಕೊಡಿ, ಪ್ರೋತ್ಸಾಹಿಸಿ. ನಮಸ್ಕಾರ.
ಒಟ್ಟು ಎಷ್ಟು ವೆಚ್ಚದಲ್ಲಿ?
Actually, yes, it actually the different distributors, they have quoted a very big, big amounts, and we have bargained with the different distributors, and in fact, they all were willing to help us to set up a rural center because it's with a noble cause. And so we have around the 3 lakhs rupees, like it's the cost, like what the batch is contributing. And fortunately, the Yenepoya University and the department, the principal, the dean, everybody is here. They all supported us. Like they are building the infrastructure and we are giving the dental clinic and the equipments. Like this, it works out well for them. And the place is giving by Hidaya Foundation. Mr. Hakim is here.
Hello, ಇದು ಹಿದಾಯ ಫೌಂಡೇಶನ್ ಅಂತ Hidaya share and care colony ಅಂತೇಳಿ ಬಂಟ್ವಾಳ ತಾಲೂಕಿನ ಒಂದು ಗ್ರಾಮೀಣ ಪ್ರದೇಶ. ಸೊ ಅಲ್ಲಿ ಒಂದು ಕಾಲೋನಿ ಇದೆ. ಆ ಕಾಲೋನಿಯಲ್ಲಿ ಇರುವಂಥದ್ದು ವಿಧವೆಯರು, ಗಂಡಸರು ಇಲ್ಲದಂತಹ ವಿಧವೆಯರಿಗೆ 50 ಮನೆಯನ್ನು ಕಟ್ಟಿಕೊಟ್ಟಿದ್ದೇವೆ. ಅಲ್ಲಿ ಅರೌಂಡ್ 150 ಜನರು ಆ ಒಂದು ಪ್ರದೇಶದಲ್ಲಿ ವಾಸ್ತವ್ಯವಿದ್ದಾರೆ. ಪ್ಲಸ್ ಅಲ್ಲಿ 45 ಬುದ್ಧಿಮಾಂದ್ಯ ಮಕ್ಕಳು ಕೂಡ ಓದುತ್ತಿದ್ದಾರೆ. ಅದನ್ನು ಕೂಡ ಹಿದಾಯ ಫೌಂಡೇಶನ್ ಇವತ್ತು ಸ್ಪಾನ್ಸರ್ ಮಾಡ್ತಾ ಇದೆ. ಅದು ಅಲ್ಲದೆ ಆ ಗ್ರಾಮೀಣ ಪ್ರದೇಶದಲ್ಲಿ ಸುತ್ತಮುತ್ತಲಿನಲ್ಲಿ ಎಲ್ಲಿಯೂ ಕೂಡ ಇಂತಹ ದಂತ ಚಿಕಿತ್ಸಾ ಕೇಂದ್ರ ಇಲ್ಲ. ಆಸುಪಾಸಲ್ಲಿ ಅರೌಂಡ್ 10 ಕಿಲೋಮೀಟರ್ ಆಚೆ ಈಚೆ ಹೋದರೆ ಮಾತ್ರ ಆ ದಂತ ಚಿಕಿತ್ಸಾಲಯ ಇವತ್ತು ಸಿಗಲಿಕ್ಕೆ ಸಾಧ್ಯ. ನನ್ನ ಅಭಿಪ್ರಾಯ ಪ್ರಕಾರ ಅರೌಂಡ್ ಒಂದು 5000 ಇಂದ ಒಂದು 7000 ಜನಸಂಖ್ಯೆ ಇರುವಂತಹ ಪ್ರದೇಶದಲ್ಲಿ ಇವತ್ತು ಯೆನೆಪೋಯದವರ ಹತ್ರ ನಾವು ಅಪ್ರೋಚ್ ಮಾಡಿದಾಗ ಒಂದು ತುಂಬು ಹೃದಯದಿಂದ ಅಲ್ಲಿ ನಾವು ಪ್ಲೇಸ್ ಮಾತ್ರ ತೋರಿಸಿದವರಿಗೆ ಬಾಕಿದಂಥ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಚೇರ್ ಆಗಲಿ ಯೆನೆಪೋಯದವರು ನಮಗೆ ಇವತ್ತು ಒದಗಿಸಿಕೊಟ್ಟಿದ್ದಾರೆ. ನನ್ನ ಅಂದಾಜು ಪ್ರಕಾರ ಅರೌಂಡ್ 8ರಿಂದ 8 ಲಕ್ಷ ಖರ್ಚಾಗ್ಬೋದು ನನಗೆ ಅನಿಸುತ್ತದೆ ಸರ್, ಅರೌಂಡ್ ಅದರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡುವಾಗ. ಅದೆಲ್ಲವನ್ನು ಇವತ್ತು ತಂದು ಅಲ್ಲಿ ಹಿದಾಯ ಫೌಂಡೇಶನ್ ಹಿದಾಯ ಕಾಲೋನಿಯಲ್ಲಿ ನಾಳೆಗೆ ಅವರು ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಅದರ ಬೆನಿಫಿಟ್ ಖಂಡಿತ ಆ ಒಂದು ಪರಿಸರದವರಿಗೆ, ಆ ಕಾಲೋನಿಯಲ್ಲಿ ವಾಸಿಸುವವರಿಗೆ ಸಿಗ್ಬೋದು. ಇದಕ್ಕೆ ನಾನು ಪ್ರತ್ಯೇಕವಾಗಿ ಯೆನೆಪೋಯ ಡೀನಿಗೆ ಅಥವಾ ಪ್ರಿನ್ಸಿಪಾಲ್ರಿಗೆ, ಈ 2000 ಬ್ಯಾಚ್ ಅವರಿಗೆ, ಅದಕ್ಕಿಂತಲೂ ಮಿಗಿಲಾಗಿ ನಮ್ಮ ಯೆನೆಪೋಯದ ಇಮ್ರಾನ್ ಸರ್, ಯಾಕೆಂದರೆ ಇಮ್ರಾನ್ ಸರ್ ಅವರು ಇದನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ ಅಂತಂದರೆ ಅವರು ಪ್ರತ್ಯಕ್ಷವಾಗಿ ಅಲ್ಲಿ ನೋಡಿದ್ದಾರೆ. ಇದಕ್ಕೆ ಮೊದಲು ಹಿದಾಯ ಕಾಲೋನಿಯಲ್ಲಿ ಯೆನೆಪೋಯದವರು ದೊಡ್ಡ ಮಟ್ಟದಲ್ಲಿ ಒಂದು ಕ್ಯಾಂಪನ್ನು ಮಾಡಿದರು. ಆ ಕ್ಯಾಂಪಲ್ಲಿ ನಮಗೆ ಒಂದು 2 ಕೋಟಿ ವೆಚ್ಚದ ಬಸ್ಸನ್ನು ಕೂಡ, ಮ್ಯಾಮೋಗ್ರಫಿ ಟೆಸ್ಟಿಗೆ ಬಸ್ಸನ್ನು ತರಿಸಿದ್ರು, ಡೆಂಟಲ್ ಬಸ್ಸನ್ನು ಕೂಡ ತರಿಸಿದ್ರು. ಅಲ್ಲಿ ಒಂದು ಅರೌಂಡ್ 500 ಜನರಿಂದ 550 ಜನರು ಅದರ ಉಪಯೋಗವನ್ನು ಪಡೆದಿದ್ದರು. ಅದಕ್ಕೂ ಮಿಗಿಲಾಗಿ ಹಿದಾಯ ಫೌಂಡೇಶನ್ ಮತ್ತು ಯೆನೆಪೋಯಗಿರುವ ಸಂಬಂಧ ಅಂತ ಹೇಳಿದರೆ, ಯೆನೆಪೋಯದವರು ಹಿದಾಯ ಫೌಂಡೇಶನ್ಗೆ ಒಂದು ಕಾರ್ಡನ್ನು ಕೊಟ್ಟಿದ್ದಾರೆ, ಒಂದು ಹೆಲ್ತ್ ಕಾರ್ಡ್. ಆ ಹೆಲ್ತ್ ಕಾರ್ಡ್ ಮುಖಾಂತರ ಅರೌಂಡ್ 1000 ಡಿಸರ್ವ್ ಫ್ಯಾಮಿಲಿಯ ಲಿಸ್ಟನ್ನು ನಾವು ಮಾಡಿದ್ದೇವೆ. ಬಿಲೋ ಪವರ್ಟಿ ಲೈನಿಯ ಫ್ಯಾಮಿಲಿಯನ್ನು ನಾವು ಕುಟುಂಬವನ್ನು ಗುರುತಿಸಿ ಆ ಕಾರ್ಡನ್ನು ನಾವು ನೆನಪಾಯಿಗೆ ಒದಗಿಸಿದಾಗ ಮಿತ ದರದಲ್ಲಿ, ಕಡಿಮೆ ವೆಚ್ಚದಲ್ಲಿ, ಉದಾಹರಣೆಗೆ 100 ರುಪೀಸ್ ಇದ್ದರೆ ಅವರದ್ದು ಚಾರ್ಜ್ 20 ರೂಪಾಯಲ್ಲಿ ಮುಗಿಸುವಂತಹ ಒಂದು ಹಂತ, 80% ನಮಗೆ ನಾವು ಗುರುತಿಸುವಂಥ ಬಡವರಿಗೆ ಅವರು ಫ್ರೀಯಾಗಿ ಒಂದು ಹಂತದಲ್ಲಿ ಟ್ರೀಟ್ಮೆಂಟನ್ನು ಇವತ್ತು ಕೊಡ್ತಾ ಇದ್ದಾರೆ. ಅದಕ್ಕೆಲ್ಲಕ್ಕೂ ಮಿಗಿಲಾಗಿ ಯೆನೆಪೋಯದ ಮ್ಯಾನೇಜ್ಮೆಂಟಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅರೌಂಡ್ 17 ವರ್ಷದಿಂದ ಈ ಒಂದು ಕಾರ್ಯ ನಡೀತಾ ಇದೆ. ಯೆನೆಪೋಯದೊಟ್ಟಿಗೆ ನಮ್ಮ ಸಂಬಂಧ ಇದೇ ಥರ ಮುಂದುವರಿತದೆ, ಇನ್ನೂ ಕೂಡ ಮುಂದುವರಲಿ ಎಂಬ ಅಭಿಲಾಷೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಪ್ರಾಂಶುಪಾಲರ ಹತ್ರ ನಾನು ಫಸ್ಟ್ ಟೈಮ್ ಹೋದಾಗ ಸರ್ ಹೇಳಿದ್ರು, ಇಮ್ರಾನ್ ನೀವು ಮಾಡ್ಬೇಕಂತ ಹೇಳಿ. ನೀವೀಗ ನೋಡ್ತಾ ಇದ್ದೀರಾ, ಇಂಥ ಒಂದು ಪ್ರೋಗ್ರಾಮ್ ನಡಿಬೇಕಿದ್ರೆ ಇಂಥ ಒಂದು ಸ್ಥಳದಲ್ಲಿ ನಮ್ಮ ಪೆರಿಫರಲ್ ಡೆಂಟಲ್ ಕ್ಲಿನಿಕ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ತುಂಬ ನಮ್ಮ ಎಲ್ಲರ ಸಹಯೋಗ ಅಗತ್ಯವಾಗಿದೆ. ನಮ್ಮ ಚಾನ್ಸಲರ್, ನಮ್ಮ ಪ್ರೋ ಚಾನ್ಸಲರ್, ನಮ್ಮ ವೈಸ್ ಚಾನ್ಸಲರ್, ರಿಜಿಸ್ಟ್ರಾರ್ ಇವರೆಲ್ಲರೂ ಸಹ ಇದೊಂದು ನಾವು ಅಂತ ಹೇಳ್ಬೋದು. ಕೆಲವೊಮ್ಮೆ ನಾವು ಹೇಳ್ತೇವೆ ಪಬ್ಲಿಕ್ ಪ್ರೈವೇಟ್, ಇದು ಪ್ರೈವೇಟ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಹೇಳ್ಬೋದು, PPP model ಅಂತೇಳಿ. ಎಲ್ಲರೂ ಸಹ ಇಲ್ಲಿರುವವರೆಲ್ಲ ಪ್ರೈವೇಟ್ ಆರ್ಗನೈಸೇಷನ್, ಅವರೆಲ್ಲರೂ ಸೇರಿ ಜನರಿಗೋಸ್ಕರ ಆಗಿ ಇಂತಹ ಒಂದು ಕೇಂದ್ರವನ್ನು ನಾವು ಸ್ಥಾಪನೆ ಮಾಡ್ತಾ ಇದ್ದೇವೆ. ಹಾಗೂ ನೀವು ಹೇಳ್ಬೋದು ಅತಿ ಸುಲಭ ರೇಟ್ನಲ್ಲಿ ದಂತ ಚಿಕಿತ್ಸೆಯನ್ನು ಅವರಿಗೆ ನಾವು ಕೊಡಲಿಕ್ಕೆ ನಾವು ನಮ್ಮ ಕೈಯಲ್ಲಿ ಆಗುವಂಥ ಒಂದು ಪ್ರಾರ್ಥನೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಎಲ್ಲ ಸೌಲಭ್ಯವನ್ನು ನೀವೆಲ್ಲರೂ ಸಹ ಪಡೆಯಬೇಕು ಮತ್ತು ಇದನ್ನು ಎಲ್ಲರಿಗೂ ಸಹ ನೀವು ತಲುಪಿಸಬೇಕು. ಆ ಪ್ರದೇಶದಲ್ಲಿರುವಂಥ ಜನರಿಗೆ ಈ ನಾವು ಕೊಡುವಂತಹ ಒಂದು ಟ್ರೀಟ್ಮೆಂಟ್ ಏನಿದೆ ಅವರಿಗೆಲ್ಲರಿಗೆ ತಲುಪುವಂತಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಹಾಗೂ ನಮ್ಮ ಏನೆಪೊಯ ಯೂನಿವರ್ಸಿಟಿ ಅಲುಮ್ನೈ ಅಸೋಸಿಯೇಷನ್ ಏನಿದೆ, ಇದರ ಪಾಸ್ಟ್ ಪ್ರೆಸಿಡೆಂಟ್ ಆಗಿರುವಂತಹ ನಾನು ಅವರ ಒಂದು ಸಹಭಾಗಿತ್ವವನ್ನು ಸಹ ನಾನಿಲ್ಲಿ ಸ್ಪೆಷಲ್ ಆಗಿ ಮೆನ್ಷನ್ ಮಾಡ್ತೇನೆ. ನಾಳೆ ಒಂದು ರಿಯೂನಿಯನ್ ನಡೀಲಿಕ್ಕಿದೆ. ಆ ರಿಯೂನಿಯನ್ ಅಲ್ಲಿ ನಾವು ಈ ಪ್ರೋಗ್ರಾಮ್ ಮತ್ತು ಈ ಎಲ್ಲವನ್ನು ನಾವು ಅವರಿಗೆ ಲೋಕಾರ್ಪಣೆ ಮಾಡಲಿಕ್ಕೆ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. Thank you.
ಕಾವಲಬಡೂರು, ಆಮೇಲೆ ನಮ್ಮ ಒಗ್ಗ, ಪೂಂಜಲ್ಕಟ್ಟೆ, ಬೆಳ್ತಂಗಡಿವರೆಗೆ ಕೂಡ ಅದು ಎಕ್ಸ್ಟೆಂಡ್ ಆಗಿದೆ. ಇಲ್ಲಿ ಬಂಟ್ವಾಳದ ಸರ್ಕಲ್ನಿಂದ ಅಲ್ಲಿವರೆಗೆ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲ ಒಂದು 5-6 ಪ್ರದೇಶಗಳು ಕವರ್ ಆಗ್ಬೋದು. ಒಳ್ಳೆಯ ಗ್ರಾಮೀಣ ಪ್ರದೇಶ ಆಗಿದ್ದುಕೊಂಡು ಎಫೋರ್ಡೆಬಲ್ ಇಲ್ಲದಂತಹ ಜನವಸತಿ ಪ್ರದೇಶ ಅಂತ ಹೇಳ್ಬೋದು. ನಿಮಗೆ ಗೊತ್ತಿದೆ, ಬೆಳ್ತಂಗಡಿ ತಾಲೂಕು ದೊಡ್ಡ ತಾಲೂಕು, ಅದು ಬೆಳ್ತಂಗಡಿ ತಾಲೂಕಿನ ಬಾರ್ಡರ್ ಲೈನಲ್ಲಿ ಇದೆ ಬಂಟ್ವಾಳ ತಾಲೂಕು. ಆ ಒಂದು ಪ್ರದೇಶದಲ್ಲಿರುವಂಥ ಪ್ಲೇಸ್, ಅದರಲ್ಲಿ ಒಂದು 5-6 ಗ್ರಾಮಗಳಿಗೆ ಇದರ ಲಾಭಾಂಶ ಪಡೆಯಬಹುದು ಅಂತೇಳಿ ನಮ್ಮ ಅನಿಸಿಕೆ.
ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿದ್ದಕ್ಕೆ ಸ್ವಾಗತ, ಅಭಿನಂದನೆಗಳು. ಈ ಒಂದು ಸೆಂಟರನ್ನು ನಮ್ಮದು the total cost of the center, if you talk about it, comes around up to 10 lakhs rupees. And there is a consumable cost every month that is borne by the Yenepoya Dental College, Yenepoya deemed to be university. ಈಗ ಒನ್ ಟೈಮ್ನಲ್ಲಿ ಏನು ಹಣ ಹಾಕ್ತಾ ಇದ್ದಾರೆ ಅದು ಚೇರ್ ಮತ್ತು ಎಕ್ವಿಪ್ಮೆಂಟಿಗೆ, ಕನ್ಸ್ಯೂಮೇಬಲ್ ಎವ್ರಿ ಆಗುವಂಥ ವಿಷಯಗಳು ರೂಮ್ ರೆಂಟ್ ಇಲ್ಲ, ಅವರು ಫ್ರೀಯಾಗಿ ಕೊಟ್ಟಿರ್ತಾರೆ. ಬಟ್ ಅದು ಕನ್ಸ್ಯೂಮೇಬಲ್ ಐಟಮ್ ನಾವು ಅಲ್ಲಿಗೆ ಹೋಗಿ ಬರುವಂಥ ಕಾರ್ಯಕ್ರಮವನ್ನು ಎಲ್ಲವನ್ನು ಯೆನೆಪೋಯ ದಂತ ವೈದ್ಯಕೀಯ ಕಾಲೇಜು ಮತ್ತು ಯೆನೆಪೋಯ ಯೂನಿವರ್ಸಿಟಿ ವಹಿಸ್ಕೊಳ್ತಾ ಉಂಟು ಎವ್ರಿ ಮಂತಲ್ಲಿ. ಈಗ ಅವರು ಏನು ಹೇಳಿರ್ತಾರೆ ಅಂದರೆ ಎಕ್ವಿಪ್ಮೆಂಟಿದು ಕಾಸ್ಟ್ ಮಾತ್ರ ಹೇಳಿರ್ತಾರೆ, ಕನ್ಸ್ಯೂಮೇಬಲ್ ಕಾಸ್ಟು ಮತ್ತು ಅದೆಲ್ಲ ಬರ್ತದೆ. It will be borne by, but there won't be any payment made by the patients for the treatment. ಇದಕ್ಕೆ ಒಂದು ಜಾಸ್ತಿ ಥರದ ಒಂದು ಪ್ರಚಾರವನ್ನು ನಿಮ್ಮ ಸೈಡ್ನಿಂದ ನಾವು ಬಯಸ್ತೇವೆ. ದಂತ ವೈದ್ಯಕೀಯ ಕಾಲೇಜು ಮತ್ತು ನಮ್ಮ ಕಮ್ಯುನಿಟಿ ಡೆಂಟಿಸ್ಟ್ರಿ ಡಿಪಾರ್ಟ್ಮೆಂಟಿಂದ ಈ ಕಾರ್ಯ ಆಗುವಂಥ ಕಾರ್ಯಕ್ರಮ ಇದು ನಮ್ಮ 12ನೆಯ ಸೆಂಟರ್ ಇನ್ ಪೆರಿಫೆರಿಯಲ್ಲಿ. ನಮ್ಮದು ಅತಿ ದೊಡ್ಡ ಸೆಂಟರ್, ಅತಿ ಉದ್ದ ದೂರದ ಸೆಂಟರ್ ಅಂತ ಹೇಳಿದರೆ ಕಕ್ಕಿಂಜೆ, ಬೆಳ್ತಂಗಡಿ ತಾಲೂಕಿನಲ್ಲಿ ಕಕ್ಕಿಂಜೆಯಲ್ಲಿ ನಮ್ಮದೊಂದು ಸೆಂಟರ್. ಉಲ್ಲಾಳದಲ್ಲಿ ಕೂಡ ನಮ್ಮ ಸೆಂಟರ್ ಉಂಟು, it's urban centre. But ಕಕ್ಕಿಂಜೆಯಲ್ಲಿರುವಂಥದ್ದು totally rural sector. It is near Belthangady, further Belthangady down, Ujire ಆದಮೇಲೆ ಸಿಗುವಂಥ ಸೆಂಟರ್. ಅಲ್ಲಿ ಕೂಡ ನಾವು ವಾರಕ್ಕೆ ಒಮ್ಮೆ ಹೋಗಿ ಟ್ರೀಟ್ಮೆಂಟ್ ಮಾಡಿ ಬರ್ತಾ ಇದ್ದೇವೆ ಶ್ರೀಕೃಷ್ಣ ಹಾಸ್ಪಿಟಲ್ನಲ್ಲಿ. Thank you.
So basically, the main thing is like ನೀವೆಲ್ಲ ಸ್ವಲ್ಪ ಪ್ರಚಾರ ಮಾಡಿ ಲೈಕ್.
ನಿಮಗೆಲ್ಲರಿಗೂ ನಾನು ಹಿದಾಯ ಫೌಂಡೇಶನ್ ಪರವಾಗಿ ಅಂತರಾಳದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಧನ್ಯವಾದವನ್ನು ಸಲ್ಲಿಸ್ತೇನೆ.
Actually, when we started with this, we just spoke with Imran. He was very instrumental in making this possible. Thank you so much, Dr. Imran. Thank you, Hidayah Foundation. And we have to thank our dean and the principal, sir, Dr. L.K. Chatra, sir. Like, he was there in the forefront for helping us since 2000 batch, like when we were studying. And Shambhat sir, he knows each and every member in our batch. When we come up with this, every batch members contributed. This is a collective effort, and the dental college, the public health department, they are ready to run this. Hidayah Foundation has given all the facilities, and the Yenepoya University has informed us like they will develop it as a complete rural health center. Okay, that is one very happy news for us, and we thank you all for making the publicity, proper publicity for this. Thank you once again. Jai Hind, Jai Karnataka.